ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಪ್ಲೀಸ್ ತುಂಬ ಜನ ಇಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇದು ಒಂದು ನಿಮ್ಮ ಪ್ರೊಟೆಕ್ಷನ್ಗಾಗಿ ಯಾವ ದೇವರು ಇದ್ದಾರೆ ಅಂತ ನಂಬರ್ ಫೈವ್ ಕಾರ್ಡ್ಸ್ನ ಇಲ್ಲಿ ಇಟ್ಟಿದ್ದೀನಿ, ಫೈವ್ ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ ನಿಮಗೆ ಇಲ್ಲಿ. ನಿಮ್ಗೆ ಇದರಲ್ಲಿ ಯಾವುದು ಸಾರಿ ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ ಒನ್ ಇದು, number two, number three, number four ಇದೆ, ನಂಬರ್ ಫೈವ್ ಇದೆ. ಇದರಲ್ಲಿ ನಿಮಗೆ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ನಿಮಗೆ ಇದರಲ್ಲಿ ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೇಕು, ನಿಮಗೆ ಯಾವ ದೇವರ protuction ನಿಮ್ಮ ಜೊತೆ ಇದೆ ಅಂತ ನೋಡೋಣ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಇದು ಯಾರು ಚೂಸ್ ಮಾಡಿದ್ರಿ? ಚಂದ್ರದೇವರ ಒಂದು protuction ನಿಮಗೆ ಇದೆ. ಒಂದಿಷ್ಟು ತಾಳ್ಮೆಗಳು ನಿಮ್ಮ ಜೊತೆ ಇರ್ಬೋದು, ಒಂದಿಷ್ಟು ಏನೇ ಇದ್ರೂ ಕೂಡ ಕಂಟ್ರೋಲ್ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಇರ್ಬೋದು. ಹಾಗಾಗಿ ಚಂದ್ರದೇವರ ಆ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ಮತ್ತು ಕೆಲವರು ಇಲ್ಲಿ ತುಂಬ ತಾಳ್ಮೆಯಿಂದ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ತೀರಾ ನೀವು. ತುಂಬ ಒಂದು ಪ್ರೀತಿಯ ವಿಶ್ವಾಸ ಇರುವಂಥ ವ್ಯಕ್ತಿಗಳಾಗಿರ್ತೀರ, ತುಂಬ ನಂಬಿಕೆ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಹಾಗಾಗಿ ಒಂದು ಚಂದ್ರದೇವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಇಷ್ಟು ಒಂದು ಒಳ್ಳೆಯ ರೀತಿಯ ಒಂದು ಒಳ್ಳೆಯ ಮನಸ್ಥಿತಿ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಬೇರೆಯವ್ರಿಗೆ ತುಂಬಾ ನೋವಲ್ಲಿರೋರಿಗೆ ತುಂಬಾ ಕರ್ಗೋಗುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಚಂದ್ರದೇವರ ಆಶಿರ್ವಾದ ಇರೋದ್ರಿಂದ ನಿಮಗೆ ಒಂದಿಷ್ಟು ಏನೇ ಕೆಲಸ ಮಾಡಿದ್ರೂ ಕೂಡ ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ತಾಳ್ಮೆ ನಿಮಗೆ ಇರುತ್ತೆ. ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಒಂದಿಷ್ಟು ಪ್ಯೂರಿಟಿ ನಿಮಗೆ ಇದೆ. ಒಂದಿಷ್ಟು ಮನಸ್ಸಿಗೆ ಒಳ್ಳೆ ಮನಸ್ಸಾಗಿರ್ಬೋದು, ಒಂದು ಒಳ್ಳೆ ರೀತಿಯ ಭಾವನೆಗಳು ಬರುವಂಥದ್ದು, ಒಂದು ಒಳ್ಳೆ ರೀತಿಯಾಗಿ ನಿಧಾನವಾಗಿ ಒಂದು ಸ್ವಲ್ಪ ಜೀವನದಲ್ಲಿ ಮುಂದುವರಿತೀರಾ, ಬಟ್ ಒಳ್ಳೆ ರೀತಿಯಲ್ಲಿ ಮುಂದುವರಿತೀರಾ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ಒನ್. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ? ಶಿವನ ನಟರಾಜರ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಸಿಗ್ತಾ ಇರುವಂಥದ್ದು. ಶಿವನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಶತ್ರುಗಳಾಗಿರ್ಬೋದು ಒಂದು ಪ್ರೊಟೆಕ್ಷನ್ನಲ್ಲಿ ನಿಮಗೆ ನಿಂತಿದ್ದಾರೆ. ಯಾವುದೇ ರೀತಿಯ ಒಂದು ತೊಂದರೆಗಳು ಬರದೇ ಇರೋ ರೀತಿಯಲ್ಲಿ, ಅಂದರೆ ನಿಮ್ಮ ಶತ್ರುಗಳಿಂದ ನಿಮಗೆ ಏನೂ ತೊಂದರೆಗಳಾಗಬಾರ್ದು ಅನ್ನೋ ರೀತಿಯಲ್ಲಿ ಶಿವನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ವಿನಾಯಕನ ಬ್ಲೆಸ್ಸಿಂಗ್ಸ್ ಕೂಡ ಇಲ್ಲಿ ಜೊತೆಗೆ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಯಾವುದೇ ರೀತಿಯ ಕೋಪನ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಕಂಟ್ರೋಲಾಗಿ ಇರಬೇಕು ನೀವು ಅಂತ ಕೂಡ ಒಂದು ಸಂದೇಶ ನಿಮಗೋಸ್ಕರ ಸಿಗ್ತಾ ಇರುವಂಥದ್ದು. ತುಂಬ ಕೋಪ ಆಗಿರ್ಬೋದು, ಒಂದಿಷ್ಟು ಕೋಪನ ಕಂಟ್ರೋಲ್ ಮಾಡುವಂಥದ್ದು ನಟರಾಜರ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಏನೇ ಏನೇ ಇದ್ರೂ ಕೂಡ ಶತ್ರುಗಳಿಂದ ಒಂದು ಮುಕ್ತಿನ ಪಡಿತೀರಾ. ಒಂದು ಶಿವನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ ಅಂತಂದರೆ ಒಂದಿಷ್ಟು ಮ್ಯಾನಿಫೆಸ್ಟೇಷನಿಂದನೂ ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ನೀವು ಮಾಡ್ಕೊಳ್ಳುವಂಥದ್ದಿದೆ. ತುಂಬ ದೇವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ನಟರಾಜರ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಒಂದು ಒಳ್ಳೆ ರೀತಿಯ ಒಂದು ಧೈರ್ಯವಂತರಾಗಿರ್ಬೋದು, ನೀವು ತುಂಬ ಕಾನ್ಫಿಡೆಂಟ್ ಇರುವಂಥ ವ್ಯಕ್ತಿಗಳಾಗಿರ್ಬೋದು, ತುಂಬ ಸ್ಟ್ರಾಂಗಾಗಿ ಮನಸ್ಸಲ್ಲಿ ಸ್ಟ್ರಾಂಗಾಗಿ ನಿರ್ಧಾರಗಳನ್ನು ತಗೊಳ್ಳುವಂಥ ವ್ಯಕ್ತಿಗಳಾಗಿರ್ಬೋದು. ಯಾವುದೇ ಒಂದು ದೊಡ್ಡ ಮಟ್ಟಿಗೆ ಸಿಚುವೇಶನ್ಗಳಿದ್ರೂ ಕೂಡ ಅದನ್ನು ಫೇಸ್ ಮಾಡ್ತೀರಿ. ಒಂದು ಫೇಸ್ ಮಾಡಿ ಅದನ್ನು ಅಲ್ಲಲ್ಲೇ ಕಾಮ್ ಮಾಡುವಂಥದ್ದು, ಡೌನ್ ಮಾಡುವಂಥದ್ದು, ಎಂಥ ಸ್ಟ್ರಗಲ್ ಇದ್ರೂ ಕೂಡ ಅದನ್ನು ಅಲ್ಲೇ ಬ್ಯಾಲೆನ್ಸ್ ಮಾಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಹಾಗಾಗಿ ಆ ಬ್ಲೆಸ್ಸಿಂಗ್ಸ್ ನಿಮಗೆ ಶಿವನ ಕಡೆಯಿಂದ ಸಿಗ್ತಾ ಇದೆ. ಇಲ್ಲಿ ಕಾಲಭೈರವರ ಎನರ್ಜಿನೂ ಕೂಡ ಬರ್ತಾ ಇರುವಂಥದ್ದು. ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಇದು ನೋಡ್ತಾ ಇರೋರು ಮೋಸ್ಟ್ಲಿ ಕಾಲಭೈರವರ ಮನೆ ದೇವರು ಕೂಡ ಇರ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ವರಾಹ ಸ್ವಾಮಿಗಳ ಆಶಿರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ನೀವು ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ ಅವ್ರಿಗೆ ಒಂದಿಷ್ಟು ವಿದ್ಯೆಗಳ ಕಡೆ ಗಮನ ಜಾಸ್ತಿ ಇರುತ್ತೆ. ಡ್ಯಾನ್ಸಿಂಗ್ ಆಗಿರ್ಬೋದು, ಮತ್ತು ಡ್ಯಾನ್ಸಿಂಗ್ ಆಗಿರ್ಬೋದು, ಒಂದು ಸಾಂಗ್ಸ್ ಹೇಳೋದ್ರಾಗಿರ್ಬೋದು, ಭರತನಾಟ್ಯ ಇರ್ಬೋದು, ಇದ್ರ ಕಡೆ ಹೆಚ್ಚು ಗಮನ ನಂಬರ್ ಟೂಗೆ ಇರುತ್ತೆ ಅಂತಲೂ ಬರ್ತಾ ಇರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ವರಾಹ ಸ್ವಾಮಿಗಳ ವಿಷ್ಣುವಿನ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ವಿಷ್ಣುವಿನ ಒಂದು ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಒಂದು ಭೂಮಿ ವಿಚಾರದಲ್ಲಿ ತುಂಬಾ ನೀವು ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ಭೂಮಿ ವ್ಯವಹಾರ, ಆಸ್ತಿ ತಗೊಳ್ಳುವಂಥದ್ದು, ಮನೆ ತಗೊಳ್ಳುವಂಥದ್ದು, ಇದರಲ್ಲಿ ತುಂಬ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳನ್ನು ಪಡಿಬೋದು. ಅಂದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇರ್ತೀರಾ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಇವರ ಆಶಿರ್ವಾದ. ನಂಬರ್ ಟು ಯಾರು ಸಾರಿ ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ, ಒಂದು ಮನೆ ತಗೊಳ್ಳೋದು, ಭೂಮಿ ವ್ಯವಹಾರದಲ್ಲಿ ಯಾವುದಕ್ಕೆ ಕೈ ಹಾಕಿದ್ರೂ ಕೂಡ ನೀವು ಭೂಮಿ ವ್ಯವಹಾರ ಆಗಿರ್ಬೋದು, ಮನೆ ತಗೊಳ್ಳೋದಾಗಿರ್ಬೋದು, ಮತ್ತು ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳನ್ನ ನೀವು ಅಷ್ಟು ಸುಲಭವಾಗಿ ಬಿಡುವಂಥ ವ್ಯಕ್ತಿಗಳಾಗಿರೋದಿಲ್ಲ. ತುಂಬ ಸ್ಟ್ರಾಂಗಾಗಿ ನಿಂತ್ಬಿಡ್ತೀರ ನೀವು ಅಂತ ಕೂಡ ಇಲ್ಲಿದೆ. ಅದಕ್ಕೆ ಒಂದು ಒಳ್ಳೆ ರೀತಿಯ protuction ಆಗಿ ವರಾಹ ಸ್ವಾಮಿಗಳು, ವಿಷ್ಣು ಆಗಿರ್ಬೋದು, ವರಾಹ ಸ್ವಾಮಿಗಳು ನಿಮ್ಮ ಜೊತೆ ಇರ್ತಾರೆ, ಒಂದು ಪ್ರೊಟೆಕ್ಷನಲ್ಲಿ ಇರ್ತಾರೆ, ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Number four, ಪಾರ್ವತಿ ದೇವಿಯ ಬ್ಲೆಸ್ಸಿಂಗ್ಸ್ ಬಂದಿರೋದ್ರಿಂದ ಒಂದು ನಿಮ್ಮನ್ನು ನೋಡಿದರೆ ಒಂದು ತಾಯಿ ಅಂದರೆ ತುಂಬ ಫೀಲ್ ಮಾಡ್ತಾರೆ, ಒಂದು ಪ್ರೌಡ್ ಫೀಲ್ ಇರುತ್ತೆ ನಿಮ್ಮ ಮೇಲೆ ಎಲ್ರಿಗೂ ಕೂಡ. ಮತ್ತು ನಿಮ್ಮ ಶತ್ರುಗಳು ನಿಮ್ಮನ್ನು ನೋಡಿದರೆ ಭಯ ಪಡುವಂಥದ್ದು ಇರುತ್ತೆ ಅಂತ ಸ್ಟ್ರಾಂಗ್ ಪರ್ಸನ್ ನೀವು ಆಗಿರ್ತೀರಾ, ಹಾಗಿದ್ದೀರಾ ಕೂಡ. ಇದನ್ನು ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ರಿ, ನಿಮ್ಮ ಶತ್ರುಗಳಿಗೂ ಕೂಡ ನೀವು ಭಯ ಪಡಿಸುವಂಥ ರೀತಿಯಲ್ಲಿ ನೀವು ಇರ್ತೀರಾ. ಆದರೂ ಕೂಡ ಒಂದಿಷ್ಟು ಶತ್ರುಗಳು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅಂದರೆ ಇಂಡೈರೆಕ್ಟಾಗಿ ಅಟ್ಯಾಕ್ ಮಾಡ್ತಾರೆ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಗಣೇಶನ ಅಮ್ಮನ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮ್ಮ ನೆಗೆ ನಿಮ್ಮ ಜೊತೆ ಇರುವಂಥ ನೆಗೆಟಿವಿಟಿ ಆಗಿರ್ಬೋದು, ನಿಮಗೆ ನೆಗೆಟಿವಿಟಿ ಇದ್ರೂ ಕೂಡ, ಇಲ್ಲ ಶತ್ರುಗಳಿದ್ರೂ ಕೂಡ, ನಿಮಗೆ ಯಾರು ಏನೇ ಮಾಡೋಕ್ಕೆ ಬಂದ್ರೂ ಕೂಡ, ಅಂದರೆ ನಿಮ್ಮ ಜೊತೆಗೆ ಪಾರ್ವತಿ ದೇವಿ, ನೀವು ನಂಬಿರುವಂಥ ದೈವ ಆಗಿರ್ಬೋದು, ನಿಮಗೆ protuction ನಿಂತಿರ್ತಾರೆ, ನಿಮ್ಮ ಜೊತೆ ಸದಾ ಅವ್ರು ಇರ್ತಾರೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಷ್ಟು ದಿನಗಳಿಂದ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ಎಷ್ಟೊಂದು ಸಮಸ್ಯೆಗಳನ್ನು ಮುಂದುವರ್ಸ್ಕೊಂಡು ಹೋಗಿರ್ಬೋದು, ಎಷ್ಟೋ ಸಮಸ್ಯೆಗಳು ಮುಗಿದೆ ಇರ್ಬೋದು, ಬಟ್ ಅದೆಲ್ಲದಕ್ಕೂ ಒಂದು ರೀಸನ್ ಇದೆ. ನಂಬರ್ ಫೋರ್ ಯಾರು ಚೂಸ್ ಮಾಡಿದರೆ ಅದಕ್ಕೊಂದು ರೀಸನ್ ಇದೆ. ಆ ರೀಸನ್ ಯಾಕೆ ಇದೆ ಅನ್ನೋದು ನಿಮ್ಮ ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಅದಕ್ಕೆ ಸಿಚುವೇಶನ್ಗಳು ಬರೋದಕ್ಕೆ ಏನು ಕಾರಣ ಅನ್ನೋದೆಲ್ಲವೂ ಕೂಡ ನಿಮ್ಮ ಮುಂದಿನ ದಿನಗಳಲ್ಲಿ ಬರ್ ಗೊತ್ತಾಗ್ತಾ ಹೋಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಭಯ ಭಯ ಪಡುವಂಥ ಅಗತ್ಯಗಳಿಲ್ಲ. ಇಲ್ಲಿ ಅಮ್ಮ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ನಿಮ್ಮ ಕೆಲಸ ಆಗಿರ್ಬೋದು, ಕಾರ್ಯಗಳಲ್ಲಾಗಿರ್ಬೋದು, ತುಂಬ ಸ್ಟ್ರಾಂಗಾಗಿ ನಿಲ್ತಾರೆ. ತುಂಬ ಎತ್ತರವಾಗಿ ಬೆಳೆಯುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರಿ, ಹನುಮಾನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ನಿಮ್ಮ ಜೊತೆ ಇರ್ತಾರೆ. ಒಂದು ಏನೇ ಕೆಲಸ ಮಾಡೋ ಬೇಕಂದ್ರೂ ನಿಮ್ಮ ಜೊತೆಯಾಗಿ ನಿಲ್ತಾರೆ ಅವರು. ನಿಮ್ಮ ತುಂಬ ಸ್ಟ್ರಾಂಗಾಗಿ ನಿಮ್ಮ ಜೊತೆ ಇರ್ತಾರೆ, ತುಂಬ ಸ್ಟ್ರಾಂಗಾಗಿ ಇರ್ತೀರ ನೀವು ಕೂಡ. ಮತ್ತು ತುಂಬ ಇಲ್ಲಿ ಎಂಥ ಕೆಲಸಗಳನ್ನು ಕೂಡ ನೀವು ಮಾಡುವಂಥವ್ರಾಗಿರ್ತೀರ. ಅದಕ್ಕೆ ಸಪೋರ್ಟಾಗಿ ಹನುಮಾನ್ ಇರ್ತಾರೆ. ನೀವೇನೇ ಕೆಲಸ ಮಾಡೋಕ್ಕೋದ್ರೂ ನಿಮ್ಮ ಜೊತೆ ಇರ್ತಾರೆ. ನೀವು ಧೈರ್ಯವಾಗಿ ಮಾಡುವಂಥದ್ದು ಇದೆ. ಮತ್ತು ದೇವ್ರ ಕಡೆ ಹೆಚ್ಚಿನ ಆಧ್ಯಾತ್ಮಿಕದ ಕಡೆ ನೀವು ಗಮನ ಕೊಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಆಗಿರ್ಬೋದು. ನೀವು ಇದನ್ನು ಯಾರು ನಂಬರ್ ಫೈವ್ ಚೂಸ್ ಮಾಡ್ಕೊಂಡಿದ್ರಿ, ನ ಹನುಮಾನ್ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನೀವು ಏನೇ ಕೆಲಸ ಕೊಟ್ಟರು ಕೂಡ ತುಂಬ ಸ್ಟ್ರಾಂಗಾಗಿ ಯೋಚನೆ ಮಾಡಿ ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಟ್ರೈ ಮಾಡುವಂಥ ವ್ಯಕ್ತಿಗಳಾಗಿರ್ತೀರ ನೀವು. ತುಂಬ ಬ್ಲೆಸ್ಸಿಂಗ್ಸ್, ಹನುಮಾನ್ ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ ಅಂದರೆ ಆಧ್ಯಾತ್ಮಿಕದ ಕಡೆ ಗಮನ ಕೊಡುವಂಥದ್ದು, ಒಬ್ಬರಿಗೆ ಸಪೋರ್ಟಾಗಿ ನೀವು ನಿಲ್ಲುವಂಥದ್ದು, ಹೆಲ್ಪ್ ಮಾಡುವಂಥ ವ್ಯಕ್ತಿಗಳಾಗಿರ್ತೀರ. ಕೆಲವ್ರಿಗೆ ನಿಮ್ಮಿಂದ ತುಂಬ ಹೆಲ್ಪ್ ಆಗೋದ್ರಲ್ಲಿ ಇದೆ, ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ. ತುಂಬ ಯಾರಾದರೂ ನೋವಲ್ಲಿ ಇದ್ದಾರೆ ಅಂತ ಅಂದರೆ ನಿಮಗೆ ಇಷ್ಟ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು, ತುಂಬ ನೋವಲ್ಲಿ ಇದ್ದಾರೆ ಅಂದರೆ ತುಂಬ ಸ್ಟ್ರಗಲ್ ಪಡ್ತೀರಾ ನೀವು. ಅವರಿಗೋಸ್ಕರ ಅವ್ರಿಗೋಸ್ಕರ ನೀವು ಹೆಲ್ಪ್ ಮಾಡೋದಕ್ಕೆ ಮುಂದಾಗುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಹಾಂ, ತುಂಬಾ ಇಲ್ಲಿ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಕೂಡ ಎಲ್ರಿಗೂ ಕೂಡ ಸಿಕ್ಕಿದೆ. ಫೈವ್ ಕಾರ್ಡ್ಸಲ್ಲೂ ಕೂಡ ಐದು ದೇವರ ಆಶಿರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ದೀರಾ, ಒಂದು ಒಳ್ಳೆ ರೀತಿಯ ಆಧ್ಯಾತ್ಮಿಕದ ಕಡೆ ಗಮನನ ಕೊಡಿ. ಹನುಮಾನ್ ಚಾಲೀಸ್ನ ಹೇಳ್ಕೊಳ್ಳಿ, ನಿಮಗೆ ಅವಶ್ಯಕತೆ ಇದೆ. ಹನುಮಾನ್ ಚಾಲೀಸ್ನ ಹೇಳ್ಕೊಳ್ಳೋದ್ರಿಂದ ತುಂಬ ಪಾಸಿಟಿವ್ ಎನರ್ಜಿ ನಿಮ್ಮ ಜೊತೆ ಇರುತ್ತೆ ಅಂತಲೂ ಕೂಡ ಇಲ್ಲಿ ನನಗೆ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಪ್ಲೀಸ್ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ದಯವಿಟ್ಟು ಯಾರೂ ನೋಡಬೇಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.